ಬೆಳ್ತಂಗಡಿಯ ಅಂಗಡಿಯೊಂದರಲ್ಲಿ ಖರೀದಿಸಿದ್ದ ಜಂಕ್ ಫುಡ್ ಪೊಟ್ಟಣವೊಂದರಲ್ಲಿ ಸುಟ್ಟು ಕರಕಲಾದ ಸಣ್ಣ ಹಾವಿನ ಮಾದರಿಯ ತುಂಡು ಪತ್ತೆಯಾಗಿರುವುದು ಗ್ರಾಹಕರಲ್ಲಿ ತೀವ್ರ ಆತಂಕವನ್ನ ಮೂಡಿಸಿದೆ. ಬೆಳ್ತಂಗಡಿ ತಾಲೂಕಿನ ಮುಂಡಾಜೆಯ ಸೋಮಂತಡ್ಕ ಪರಿಸರದಲ್ಲಿ ಈ ಘಟನೆ ನಡೆದಿದೆ. ಮದರಸದಿಂದ ಮನೆಗೆ ವಾಪಸ್ಸಾಗ್ತಾ ಇದ್ದ ಮಕ್ಕಳು ಸ್ಥಳೀಯ ಅಂಗಡಿಯೊಂದರಿಂದ ಜಂಕ್ ಫುಡ್ ಪ್ಯಾಕೆಟ್ ಅನ್ನ ಖರೀದಿಸಿದ್ರು. ಮನೆಗೆ ಬಂದು ಪೊಟ್ಟಣ ತೆರೆದು ಜಂಕ್ ಫುಡ್ ತಿನ್ನುವ ವೇಳೆ ಅದರಲ್ಲಿ ಸುಟ್ಟ ಹಾವಿನ ಮಾದರಿಯ ವಸ್ತುವೊಂದು ಪತ್ತೆಯಾಗಿದೆ. ಇದನ್ನ ಕಂಡು ಬೆಚ್ಚಿಬಿದ್ದ ಮಕ್ಕಳು ತಕ್ಷಣ ತಮ್ಮ ಮನೆಯವರಿಗೆ ವಿಷಯವನ್ನ ತಿಳಿಸಿದ್ದಾರೆ. ಆತಂಕಗೊಂಡ ಮನೆಯವರು ತಕ್ಷಣವೇ ಮಕ್ಕಳನ್ನ ಆಸ್ಪತ್ರೆಗೆ ಕರೆದೊಯ್ದು ಪರೀಕ್ಷೆಗೆ ಒಳಪಡಿಸಿದ್ದಾರೆ. ವೈದ್ಯಕೀಯ ಪರೀಕ್ಷೆ ನಡೆಸಿದ ಬಳಿಕ ಮಕ್ಕಳು ಆರೋಗ್ಯವಾಗಿದ್ದಾರೆ ಅಂತ ವೈದ್ಯರು ದೃಢಪಡಿಸಿದ್ದಾರೆ ಎಂದು ಜಂಕ್ ಫುಡ್ ತಿಂದ ಮಗುವಿನ ತಂದೆ ಅಬ್ದುಲ್ ಮುಸ್ಲಿಯಾರ್ ತಿಳಿಸಿದ್ದಾರೆ. ಹಾವಿನ ಮಾದರಿಯ ವಸ್ತುವಿದ್ದ ಜಂಕ್ ಫುಡ್ ಪೊಟ್ಟಣದ ಚಿತ್ರಗಳು ಮತ್ತು ವಿಡಿಯೋಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗಿವೆ. ಈ ಬಗ್ಗೆ ಮನೆಯವರು ಆರೋಗ್ಯ ಇಲಾಖೆಗೆ ದೂರು ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಪತ್ತೆಯಾದ ವಸ್ತುವಿನ ಮಾದರಿಯನ್ನ ತಪಾಸಣೆಗೆ ಕಳುಹಿಸಿದ್ದು ವರದಿಗಾಗಿ ಕಾಯ್ತಿದ್ದಾರೆ. ವರದಿ ಬಂದ ಬಳಿಕವಷ್ಟೇ ಪತ್ತೆಯಾಗಿರೋದು ನಿಜವಾಗಿಯೂ ಹಾವೇ ಅನ್ನೋದು ಸ್ಪಷ್ಟವಾಗಲಿದೆ.